ರೋಗಿಯ ವೇಷದಲ್ಲಿ ಬಂದು ಮಹಿಳೆಯೊಬ್ಬರಿಗೆ ಸೇರಿದ್ದ 30,000 ಹಣ ಹಾಗೂ 30 ಗ್ರಾಂ ಚಿನ್ನಾಭರಣವನ್ನು ಅಪಹರಿಸಿದ ಘಟನೆ ಬೆಂಗಳೂರಿನ ಬಸವನಗುಡಿಯ ಗುಣಶೀಲ ಆಸ್ಪತ್ರೆಯಲ್ಲಿ ನಡೆದಿದೆ. ಆಸ್ಪತ್ರೆಯಲ್ಲಿ ಅಳವಡಿಸಿದ್ದ CCTVಯಿಂದ ಕಳ್ಳನನ್ನ ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಆರೋಪಿಯನ್ನ ನಾಗೇಂದ್ರ ಎಂದು ಗುರುತಿಸಲಾಗಿದ್ದು, ಈತ ಕೆಲವು ದಿನಗಳ ಹಿಂದೆ ಆಸ್ಪತ್ರೆಯಲ್ಲಿ ಅಡುಗೆ ಕೆಲಸ ಮಾಡ್ತಾ ಇದ್ದ. ಆದರೆ ಈತ ಕಳ್ಳತನದ ಕೆಲಸ ಮಾಡಬಹುದು ಅನ್ನೋ ಸಣ್ಣ ಸುಳಿವು ಸಿಗಲಿಲ್ಲ ಅಂತಾರೆ ಆಸ್ಪತ್ರೆ ಅಧಿಕಾರಿಗಳು.
ಇವನು 8 ದಿನ ಮಾಡಿದ್ನಂತೆ ಇವನು. ಅವನಿಗೆ ಮುಂಚೆ ಇದ್ದವನು ಸ್ವಲ್ಪ ಪರ್ಮನೆಂಟಾಗೇ. ಈ ಕ್ಯಾಂಟೀನ್ ಇದೇನೇ ಬದಲಾಯಿಸಿದೆ. ನಮ್ಮದು ಕ್ಯಾಂಟೀನ್ದು ವ್ಯವಹಾರ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದೀವಿ. ಅವ್ರು ಬಂದು ಸುಮಾರು ಒಂದು 2-3 ತಿಂಗಳಾಗಿದೆ. ಇದೇ ಫಸ್ಟ್ ಟೈಮ್ ಹಂಗಾಗಿದ್ದು.